ವಚನಾನಂದ ಸ್ವಾಮಿಗಳೊಬ್ಬರಿದ್ದಾರೆ, ನಾನು ನೇರವಾಗಿ ಕ್ವಶನ್ ಕೇಳಕ್ಕೆ ಹೇಳ್ತೀನಿ. ವಚನ ಅಂದ್ರೆ ಏನು ಅರ್ಥ?
ಹ್ಞೂ
ಅದರ ಅರ್ಥ ಆಗಿದೆ ಅನ್ನೋ ಗೊತ್ತಾ ನಿಮಗೆ? ವಚನ ಬಗ್ಗೆ ಮಾತಾಡ್ತೀರಾ? ಹೆಸರು ಬದಲಾಯಿಸ್ಕೊಳಕ್ಕೆ ಹೇಳ್ರಿ ಅವ್ರಿಗೆ ಬಂದು. ಇಂಥ ಸಮಾಜಘಾತಕರು ಹಣಕ್ಕೆ ಆಸೆಪಟ್ಟು, ಹೆಣ್ಣಿಗೆ ಆಸೆಪಟ್ಟು, ಮಣ್ಣಿಗೆ ಆಸೆಪಟ್ಟು, ಇನ್ನಿತರೆ ವಸ್ತುಕ್ಕೆ ಆಸೆಪಟ್ಟು ಸಮಾಜವನ್ನು ತುಳಿಯಲು ಹುನ್ನಾರ ಇಟ್ಟ ಒಂದು ಒಂದು ಯಾವುದೋ ಒಂದು ಸಮಾಜಕ್ಕೆ ಕೈ ಸೇರ್ಕೊಂಡ್ಬಿಟ್ಟು ಈ ಥರ ಮಾಡ್ತಿದ್ದಾರೆ.
ಈಗ ಹಂಗಂದ್ರೆ ನೀವು ಏನು ಮಾಡ್ಬೇಕಂತ ಮಾಡಿರಿ? ಆಯ್ತಪ್ಪ, ಮಠಾಧೀಶರಂತೂ ಸರಿ ಕೆಲಸ ಮಾಡ್ತಿಲ್ಲ ಚೋಂಡರೆ, ಒಪ್ಕೊಳ್ತೀನಿ.
ಹ್ಞೂ
ನಿಮ್ಮ ತಿಂಗಳ ಮಾಸಿಕ ಕಾರ್ಯಕ್ರಮ ಮನೆ ಮನೆಯಲ್ಲಿ ಬ ಬಸವಣ್ಣ ಮನೆ ಮನೆ ಇಲ್ಲಿ ಏನು ಏನು ಜನರಿಗೆ ಏನು ಭಾವನೆಯನ್ನು ಬಿತ್ತಲಿಕ್ಕೆ ಪ್ರಯತ್ನ ಮಾಡ್ತೀರಿ?
ಹೌದು. ಇಲ್ಲಿ ನಮ್ಮ ಫಸ್ಟ್ ಆಫ್ ಆಲ್ ಮೂಢನಂಬಿಕೆ ಹೋಗ್ಬೇಕು, ಮೌಢ್ಯತೆ ಹೋಗ್ಬೇಕು, ಮತ್ತು ಕಂದಾಚಾರಗಳು ಹೋಗ್ಬೇಕು.
ಹ್ಞೂ
ಅಂದರೆ ಇಲ್ಲಿ ಗುಡಿಯಲ್ಲಿ ದೇವರು ಇರಲ್ಲ, ಆದರೂ ದೇವರಿದ್ದಂತ ಭಯ ಹುಟ್ಟಿಸ್ತಾರೆ. ಅವರೇ ಒಂದು ಥರ ಭಯ, ದೇವರನ್ನೋದೇ ಹುಟ್ ದೇವರಿದ್ದ ಅಂತ ಹೇಳೋದೇ ಒಂದು ಭಯೋತ್ಪಾದಕರು ಅವರು.
ಹ್ಞೂ
ದೇಶದಲ್ಲಿ ದೇವರಂತೇಳಿ ಭಯ ಹುಟ್ಟಿಸ್ತಾರೆ, ಒಂದು ಭಯೋತ್ಪಾದಕರು. ಆ ಭಯೋತ್ಪಾದಕ ನನ್ನ ನನ್ನ ಜನ ಸಿಗಬಾರ್ದು.
ಹ್ಞೂ
ಯಾವ ಜನ ಲಿಂಗಾಯತ ಅಂದ್ರೆ ಬರೀ ನನ್ನ ನಾನು ಲಿಂಗಾಯತನಲ್ಲ, ಅಲ್ಲಿ ಮಾದಿಗನ ಬರ್ತಾನೆ, ಕುರುಬ ಬರ್ತಾನೆ, ಕುಂಬ ಬರ್ತಾನೆ, ಹಿಂಗೆ ತೊಂಬತ್ತೊಂಬತ್ತು ನೂರು ಜಾತಿಗಳಿದ್ದಾವೆ. ಆ ಜಾತಿಗಳ ಲಿಸ್ಟ್ ನಾನು ಕೊಡ್ತೀನಿ, ಅವ್ರು ಯಾರು ಕೂಡ ಆ ಕಡೆ ಹೋಗ್ಬಾರ್ದು.
ಹ್ಞೂ.